Afzalpur ದ ನಿ- ಮೂಲ ನಿವಾಸಿ. ತಮ್ಮೆದುರಿಗೆ ಸುಮಾರು ಐವತ್ತು ವರ್ಷಗಳಿಂದ ನಿಮ್ಮ ಕಾರ್ಯಕ್ರಮಗಳಲ್ಲೆಲ್ಲ ಯಾವಾಗಲೂ ಭಾಗವಹಿಸ್ತಿರ್ತೀನಿ. ಈ ಕಾರ್ಯಕ್ರಮದ ಬಗ್ಗೆ ನನಗೆ ಭಾಳ ಸಂತೋಷ ಆಗಿದೆ. ಅವ್ರು ಹೇಳಿದ ತಕ್ಷಣ ನಾನು ಬೇರೆ ಕೆಲಸಗಳನ್ನೆಲ್ಲ ಬದಿಗಿಟ್ಟು, ನನ್ನ ಸಂಬಂಧಿಕರ ಮದುವೆ ಇದ್ದರೂ ಸಹಿತ ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳಿದ್ದೀನಿ. ಅದೇ ಪ್ರಕಾರ ನಾನು ಖಂಡಿತವಾಗಿ ಬರ್ತೀನಿ. ನಿಮ್ಮ ಜೊತೆ ನಾನು ಈ ಕಾರ್ಯಕ್ರಮದಾಗ ಭಾಗವಹಿಸ್ತೀನಿ. ನೀವೆಲ್ಲರೂ ಈ ಕಾರ್ಯಕ್ರಮ ಬರ್ರಿ. ವಿಚಾರ ಪ್ರಚೋದನೆ ಕೊಡ್ತದೆ ಇದು. ನಿಮ್ಮ ಭಾಳ ಚೇಂಜ್ ಮಾಡ್ತದೆ. ಸಮಾಜದ ಉದ್ಧಾರಕ್ಕಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬಹಳ ಪರಿಶ್ರಮ ಪಟ್ಟು ಇದನ್ನೆಲ್ಲ ಅವರು ಮಾಡ್ತಾ ಇದ್ದಾರೆ. ವಿವಿಧ ಪ್ರಕಾರದ ಇಲ್ಲಿ ಪ್ರಗತಿಪರ ಲಕ್ಷಣಗಳದಾವ. ನೀವು ಬರ್ರಿ, ಕೇಳ್ರಿ, ಚಿಂತನೆ ಮಾಡಿರಿ, ನಿಮ್ಮ ಮಕ್ಕಳಿಗೆ ಉದ್ಯೋಗ ಒದಗಿಸ್ಕೊಡ್ರಿ, ನಿಮ್ಮ ಭಾವನೆಗಳನ್ನು ಸಮಾಜ, ನಿಮ್ಮ ಭಾವನೆಗಳ ಮತ್ತೊಬ್ಬರ ಜೊತೆ ಹಂಚಿಕೊಳ್ಳ್ರಿ. ಈ ಕಾರ್ಯಕ್ರಮ ಬಂದು ಭಾಗಿಯಾದರೆ ಈ ಸಮಾಜದ ಪರಿವರ್ತನೆಯಲ್ಲಿ ಪ್ರ ನಮಗೆ ಸೋಪಾನಗಳು ಸಿಗ್ತವೆ. ಭಾಳ ಅವ- ಅವಶ್ಯಕವಾದ ಕಾರ್ಯಕ್ರಮದ, ಅಪರೂಪದ ಕಾರ್ಯಕ್ರಮನ ನಾನು ಬರ್ತೀನಿ. ನೀವೆಲ್ಲರೂ ದಯವಿಟ್ಟು ಬರಬೇಕಾಗಿ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಮಾಡುವುದು ಭಾಳ ಸಂತೋಷ ವಿಷಯ. ನಿಮ್ಮೆಲ್ಲರಿಗೂ ಆ ಪರಮಾತ್ಮ ಈ ಕಾರ್ಯಕ್ರಮ ಸಫಲವಾಗಿ ನಡೆಸಲಿಕ್ಕೆ ಪ್ರತಿಯೊಂದು ದೃಷ್ಟಿಯಿಂದ ಸಹಾಯವಾಗಲಿ. ಮಾಡುವ ಕೆಲಸ ಒಳ್ಳೆಯದಿದೆ. ಇಂಥ ಕೆಲಸಗಳು ಸಮಾಜದಲ್ಲಿ ಆಗಬೇಕು. ಇದು ನಿಜವಾದ ಪರಿವರ್ತನೆ ಕೆಲಸ. ಇದು ನಿಜವಾಗಿ ಬಾಳು ಬೆಳಗುವಂಥ ಕೆಲಸ.